ಅವನು ಪೆಟ್ರೋಲ್ ಹಾಕೋಕ್ಕೆ ಪೆಟ್ರೋಲ್ ತಂದ್ಬಿಟ್ಟು ಮೇಲ್ಗಡೆ ಹತ್ತೇ ಬಿಟ್ಟ, ಸೀಲಿಂಗ್ ಬೆಂಕಿ ಹಚ್ಬಿಡ್ತೀನಿ ಅನ್ಕೊಂಡು. ಸರ್ ಇಲ್ಲಿಗೆ ಬಂದ್ಬಿಡಿ ಸರ್, ನೀವು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವ್ರೆ ಇವರು. ಸರ್ ಆಯ್ತು ಇದು ಬಿಡಿ, ನಮ್ಮ ಫಾರೆಸ್ಟ್ ಜಾಗದಲ್ಲೇ ತಾನೇ ಆಗ್ತಾ ಇರೋದು, ಯಾವ ಫಾರೆಸ್ಟ್ ಆದರೂ ಏನಿದಿಲ್ಲ, ಇಲ್ಲಿ ಹಾಕಂಗೆ ಇಲ್ಲ ಅನ್ಕೊಂಡು ಮತ್ತು ಇದು ಮಾಡೋದು. ಅವ್ನು ಬಿಡ್ತಾ ಇಲ್ವಲ್ಲ, ನಮ್ಮ ಹುಡುಗರನ್ನ ಲಾಕ್ ಮಾಡ್ಕೊಂಡು ಕೂತವನೆ. ಒಂದು ನಿಮಿಷ ಸರ್, ಕೊಟ್ಟೆ.
ಕೊಟ್ಟೆ, ಕೊಡಿ ಕೊಡಿ ಕೊಡಿ.
ಸರ್ ರಾಜೇ ಕೊಟ್ಟರು ಸರ್. ಏನು ಮಾತಾಡೋದು? ಅದೇನೋ ಮಾತಾಡ್ತಾರೆ. ಏನು ಮಾತಾಡೋದು? ಅದೇನೋ. ಹಲೋ ಸರ್, ಅವ್ರು ಮಾತಾಡಲ್ವಂತೆ.
ಹಲೋ ಮಾತಾಡೋದು ನೀವು ಸ್ಟೇಷನ್ಗೆ ಬರ್ರಿ, ಸ್ಟೇಷನ್ಗೆ ಬರ್ರಿ.
ಸರಿ ಸರ್, ಆಯಿತು.
ಹಾಂ, rajugowda ಸ್ಟೇಷನ್ಗೆ ಬರಕ್ಕೆ ಹೇಳಿದ್ರಂತ, ಬರ್ರಿ ಸ್ಟೇಷನ್ಗೆ ಬರ್ರಿ.
ಸರಿ ಸರ್.
ಹ್ಞೂ ಬರ್ರಿ ಸ್ಟೇಷನ್ಗೆ ಬರ್ರಿ.
ಸರ್ ಬಿಚ್ಚೇ ಇದ್ದೀನಿ ಸರ್, ಬಿಚ್ಚೇ ಇದ್ದೀನಿ ರೀ.
ಏ ನೀ ಬಾಪ, ನೀನು ಸ್ಟೇಷನ್ಗೆ ಬಾಪ ನೀನು.
ಹಲೋ. ಹಾಂ ಸರಿ ಸರ್, ಆಯ್ತು ಬರ್ತೀನಿ.
ಸ್ಟೇಷನ್ಗೆ ಬರ್ರಿ, ಸ್ಟೇಷನ್ ತಾವಿದೆ rajugowda ಅಂತೇಳಿ ಬರ್ರಿ, ಸ್ಟೇಷನ್ ತಗ ಬರ್ರಿ.
ಹಾಂ
ಹಾಂ ಬರ್ರಿ. ಪೊಲೀಸ್ನವ್ರು ಏನು ಡೀಟೇಲ್ಸ್ ಕೇಳ್ತಾರೆ ಕೊಡಪ್ಪ.
ಸರ್,
ಪೊಲೀಸ್ನವರು ಏನು ಡೀಟೇಲ್ಸ್ ಕೇಳ್ತಾರೆ ಕೊಡು.
ಅವರು ಇದು ಮಾಡ್ತಾ ಇಲ್ಲ, ಅವ್ರ ಹೆಸರು ಇದು ಹಂಗೆ ಕೈ ಇದು ಮಾಡ್ಕೊಬಿಟ್ಟು ಕೈ ಕಡೆ ಕಟ್ಕೊಬಿಟ್ಟಿದ್ದಾರೆ.
ಅಲ್ಲಪ್ಪ, ಅವ್ರು ಏನಾರ ಮಾಡ್ಕೊಳ್ಳಿ, ನೀ ಸ್ಟೇಷನ್ಗೆ ಬರಕ್ಕೆ ಹೇಳಿದ್ರೆ rajugowda ಅಂತ ಅವ್ರಿಗೆ ಹೇಳ್ಬಿಟ್ಟು ಬಾ.
ತಿರ್ಗಾ ನಿಮ್ಗೆ ಹಾಂ ಹಾಂ
ಇಲ್ಲ ಅವ್ರು ನೀ ಸ್ಟೇಷನ್ಗೆ ಬಾ ಅಷ್ಟೇ. ನೀನು ಯಾವ್ದು ಬಿಟ್ಟಾಕ ಹೋಗ್ಬೇಡ.
ಹಾಂ
ನೀನು ಬಿಟ್ಟು ನನ್ನ ಸಾಮಾನು ಹೋದ್ರೆ ನಾನು ಜವಾಬ್ದಾರಿ.
ಹಾಂ ಏ ಬಿಚ್ಚಬೇಡ ಇರೋ, ಯಾಕ್ರೋ ಬಿಚ್ಚಬೇಡ ಇರೋ,
ಏ ಕಳ್ಸಪ್ಪ, ನೀನು ಯಾಕೆ ಕರ್ಕೊಂಬಂದೆ ಅವ್ರನ್ನ ಹುಡುಗ್ರನ್ನ ನೀನು?
ಬಿಚ್ಚಬೇಡ, ಹಂಗೆ ಹೋಗ್ಬಿಡು ನೀನು. ಹೋಗಿ, ನಾನು ಸ್ಟೇಷನ್ ಹತ್ರ ಹೋಗ್ತೀನಿ ಚೋಟು ಕರ್ಕೊಂಡು. ಬೇಡ, ನೀನು ಗಾಡಿ ತಗೊಂಡು ಹೋಗು. ಸರಿ ಸರಿ ಸರ್, ಒಂದು ನಿಮಿಷ ಫೋನ್ ಮಾಡ್ತೀನಿ.
ಏ ಕಳ್ಸಪ್ಪ, ಯಾಕೆ ಬಿಡ್ತಾ ಇದಾರೆ ಅವರು? ಹಲೋ.
ಸರ್ ಬರ್ತಾ ಇದ್ದೀರಾ?
ಹಾಂ ನೋಡಪ್ಪ, ನಾನು ಇದು ಮಾರ್ಕೆಟ್ನಲ್ಲಿ ಐಟಮ್ ತೆಗಿಸ್ಬಿಟ್ಟು ಲೋಡ್ ಮಾಡಿಸ್ತಾ ಇದ್ದೀನಿ.
ಹಾಂ.
ನಮ್ಮ ಅಲ್ಲಿ ಸಾಹೇಬ್ರು ವೆಂಕಟೇಶ್ ಸಾಹೇಬರು ಅವರು ಬರ್ತಾ ಫೋನ್ ಮಾಡಿದ್ದೆ, ACP ಸಾಹೇಬ್ರು ಫೋನ್ ಮಾಡಿದ್ದೆ, ನಾನು ಮಾತಾಡ್ತೀನಿ ಗೌಡ್ರೆ ಅಂತ ಹೇಳಿದ್ದಾರೆ.
ಈಗ ಕೂಲರ್ ಕೀನು ಎತ್ಕೊಂಡು ಹೊಂಟೋಗ್ಬಿಟ್ರು ಪೊಲೀಸ್ನವರು.
ನೀನು ಎತ್ಕೊಂಡು ಹೋಗ್ಲಿ ಬಿಡಪ್ಪ, ನಿನ್ಗೆ ಯಾಕಪ್ಪ ತಲೆ ಕೆಡ್ಸ್ಕತ್ತೀಯ? ಪೊಲೀಸ್ನವ್ರು ತಾನೆ, BBMP ಅವರೆಲ್ಲ ತಾನೆ.
ತಿರ್ಗಾ ಇವನು ಎಲ್ಲ ಇವನು
ಹಾಂ
ಹುಡುಗರು ತಿರ್ಗಾ ಎಲ್ಲ ಇದು ಮಾಡ್ಬಿಟ್ರು. ಅದಕ್ಕೋಸ್ಕರ ಬಿಡ್ತಾ ಇದ್ದೀವಿ.
ಏನೇನ?
ಅವನು ಜಾಗದ ಓನರ್ ಇದ್ದಾನೆಲ್ಲ, ಅವನು ಪೆಟ್ರೋಲ್ ಹಾಕೋಕ್ಕೆ ಪೆಟ್ರೋಲ್ ತಂದ್ಬಿಟ್ಟು ಮೇಲ್ಗಡೆ ಹತ್ತೇ ಬಿಟ್ಟ, ಸೀಲಿಂಗ್ ಬೆಂಕಿ ಹಚ್ಬಿಡ್ತೀನಿ ಅನ್ಕೊಂಡು.
ಹಾಂ ಹಾಂ, ಹಚ್ಲಿ ಬಿಡಪ್ಪ, ನೀನು ಯಾಕೆ ತಲೆ ಕೆಡ್ಸ್ಕತ್ತೀಯ? ಹೊಸಾದ್ ಬರ್ತದೆ.
ಅದಕ್ಕೋಸ್ಕರ ಸುಮ್ಮನೆ ಇದು ಸರ್,
ಯಾರವನು ಓನರ್? ಅವನ ಹೆಸರು
ಅದೇ ನಿಮ್ಗೆ ನಂಬರ್ ಕೊಟ್ಟನಲ್ಲ.
ಯಾರು? ಬೋಡನಾ?
ಹಾಂ.
ಕುಮಾರ್ ಅಂತ, ಕುಮಾರ್ ಅಂತ. ಏ ಹಚ್ಕೊಳ್ಳಿ ಬಿಡು, ನೀನು ಯಾಕೆ ಹೆದ್ರಕತ್ತೀಯ? ಹೊಸಾದ್ ಬರ್ತದೆ, ನಾನು ಪರ್ಚೇಸ್ ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕತ್ತೆ.
ಹ್ಞೂ ಹ್ಞೂ
ನಿನ್ ಪಾಡ್ ನೀನು ಹೋಗು, ಏನಾರ ಮಾಡ್ಕೊಳ್ಳಿ ಸರ್, ಹೋಗಿ ಸ್ಕೂಟ್ರಾ ಬಿಡ್ಕೊಳ್ಳಿ, ನೀವು ಯಾಕೆ ಹೆದ್ರಕತ್ತೀಯ? BBMP ಅವ್ರು ಬಂದಿಲ್ಲ, ಅಲ್ಲಿ ಪೊಲೀಸ್ನವ್ರು ಬಂದಿದ್ದಾರೆ ತಾನೆ, ತಲೆ ಯಾಕೆ ಕೆಡ್ಸ್ಕತಿ? ನಾನು ACP ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ವೆಂಕಟೇಶ್ ಸರ್ ಹತ್ರನೂ ಮಾತಾಡಿದ್ದೀನಿ.
ಹ್ಞೂ
ನೀನು ಭಯ ಪಡೋ ಅಗತ್ಯ ಇಲ್ಲ, ನೀನು ಪಾಡ್ ನೀನು ನಡ್ಕೊಂಡು ಮನೆಗೆ ಹೋಗು.
ಹ್ಞೂ ಹ್ಞೂ
ಹೋಗಿ ಅದೇನಾರ ಹಾಳಾಗೋ ಸುಟ್ಟಾಕ್ಬಿಡ್ಲಿ ಬಿಡಪ್ಪ, ತಲೆ ಕೆಡ್ಸ್ಕೊಂಬೇಡ.
ನಮ್ಮ ಹುಡುಗರು ಅವರು ಬಿಚ್ಚೇ ಬಿಟ್ಟಿದ್ದಾರೆ ಸರ್ ಸೀಲಿಂಗು.
ಎಷ್ಟು ಬಿಚ್ಚಿದ್ದಾರೆ?
ಅವರು ಎರಡು ಸೀಲಿಂಗ್ ಬಿಚ್ಚಿದ್ದಾರೆ, ನಮ್ಮ ಹುಡುಗರು ಎರಡು ಸೀಲಿಂಗ್ ಬಿಚ್ಬಿಟ್ಟವ್ರೆ.
ನೀವು ಎತ್ಕೊಂಡು ಹೋಗ್ಬೇಡ, ಅದು ಎತ್ಕೊಂಡು ಹೋಗ್ಬೇಡ.
ಹಾಂ
ಈಗ ನಮ್ಮಲ್ಲಿ ಪೊಲೀಸ್ನವ್ರು ಇವಾಗ ಬರ್ತಾರೆ, ಇವಾಗ ಅಲ್ಲಿ ನೀನು ಅಲ್ಲೇ ಇರು. ನಿಮ್ಮ ಹುಡುಗನ ನಿಮ್ಮ ಹುಡುಗರು ಇಬ್ಬರನ್ನ ಕಳ್ಸ್ಬಿಟ್ಟು ಹೇಳ್ತೀನಿ.
ಹಾಂ. ಅವ್ನು ಬಿಡ್ತಾ ಇಲ್ವಲ್ಲ, ನಮ್ಮ ಹುಡುಗರನ್ನ ಲಾಕ್ ಮಾಡ್ಕೊಂಡು ಕೂತವನೆ.
ಯಾರು ಪೊಲೀಸಾ? ಏನು ಡಬಲ್ ಸಿಂಗಲ್ ಸ್ಟಾರಾ ಡಬಲ್ ಸ್ಟಾರಾ?
ಹಾಂ, ಸಿಂಗಲ್ ಸ್ಟಾರು ಅವರು ಹೋಗ್ಬಿಟ್ರು, ಅವರು ಡಬಲ್ ಸ್ಟಾರು.
ಹಾಂ, ಇಲ್ಲ
ಹಾಂ, ಅವರು ಡಿಪಾರ್ಟ್ಮೆಂಟ್ ಅವರೇ ಬರಲಿ, ಅವನು ರಾಜಪ್ಪನೂ ಬರಲಿ ಅನ್ಕೊಂಡು.
ಯಾವ ಡಿಪಾರ್ಟ್ಮೆಂಟ್ನವರು?
ಈಗ ಸರ್, ಈಗ ಕೆಂಗೇರಿ ಅವರು ಬಂದು ಹೊಂಟೋಗ್ಬಿಟ್ರು.
ಹಾಂ, ಇನ್ಯಾರು ಬಂದಿದ್ದಾರೆ ಅಲ್ಲಿ?
ಹಾಂ, ಈಗ ನಿಮ್ಮ ಕಡೆಯವ್ರು ಯಾರ್ಯಾರು ಕಳಿಸಿದ್ರೆ.
ಇವಾಗ ಅಲ್ಲಿ ಯಾರಪ್ಪ ಇದ್ದಾರೆ ಈಗ ಅಲ್ಲಿ ನಿನ್ನ ಹತ್ರ?
ಹಲೋ, ಇಲ್ಲಿ ಯಾರೂ ಇಲ್ಲ ಸರ್, ಹೋದ್ರು. ನಮ್ಮ ಹುಡುಗನ ಒಳಗಡೆ ಕುಣಿಸ್ಕೊಂಡಿದ್ದಾರೆ ಒಬ್ಬನ.
ಎಲ್ಲಿ ಎಲ್ಲಿ ಸ್ಟುಡಿಯೋ ಒಳಗಡೆನಾ?
ಹಾಂ,
ಸ್ಟುಡಿಯೋ ಒಳಗಡೆ ಯಾಕೆ ಕುಣ್ಸ್ಕೋತಾರೆ ಅವ್ರು? ಪೊಲೀಸ್ ಅವರು?
ಪೊಲೀಸರಲ್ಲ, ಅವನು ಇವನು ಜಾಗದವನರು.
ಮತ್ತು ಜಾಗದವನವರಲ್ಲ. ನೀನು ಸೀದಾ ನೀನು ಸ್ಟೇಷನ್ಗೆ ಬಾ ಹೇಳ್ತೀನಿ ಇವಾಗ.
ಹಾಂ,
ನೀ ಆ ಹುಡುಗನ್ ಕರ್ಕೊಂಡು ನೀನು ಸೀದಾ ಸ್ಟೇಷನ್ಗೆ ಬಾ ಹೇಳ್ತೀನಿ. ನಿನ್ನ ಸಾಮಾನೆಲ್ಲ ಬಿಟ್ಬಿಟ್ಟು ನೀನು ಸ್ಟೇಷನ್ಗೆ ಬಾಪ, ನೀನು ಹೇಳ್ತೀನಿ ಹತ್ತಿ.
ಹ್ಞೂ
ನಾನು ಜವಾಬ್ದಾರಿ ನಿನ್ನ ಮೇಲೆ. ಅವ್ನು ಕುಣ್ಸ್ಕೊಳ್ಳಿ ಒಳಗಡೆ.
ಹಾಂ,
ನೀನು ಬಾ ಇವಾಗ, ಬಾ ಹೇಳ್ತೀನಿ, ಸ್ಟೇಷನ್ಗೆ ಬಾ ಹೇಳ್ತೀನಿ ನೀನು.
ಅದಕ್ಕೇನೆ ಹೇಳ್ತಾ ಇದ್ದೀನಿ, ಇಲ್ಲಿ ಸ್ಟೇಷನ್ನವ್ರು ಯಾರೋ ಒಬ್ರು ಕಳಿಸಿ ಸರ್.
ಏ ಇವಾಗ ಸಾಹೇಬ್ರು ನನ್ನ ಬರ ಹೇಳಿದ್ದಾರೆ, ನಾನು ಬರ್ತಾ ಇದ್ದೀನಿ ಇದ್ರ ಮೈಸೂರು ರೋಡಿಂದ ಕೆಂಗೇರಿಗೆ.
ಹಾಂ,
ನೀನು ಬಾ ಇವಾಗ ಸ್ಟೇಷನ್ಗೆ ಬಾ.
ಸರಿ ಸರ್, ಇಲ್ಲಿ ಯಾರನ್ನಾರ ಸ್ಟೇಷನ್ನವ್ರು ಕಳಿಸ್ತೀರಾ?
ಏ ನೀನು ಬೇಡಪ್ಪ, ನೀನು ಬಾಪ, ನೀನು ನಿನ್ನ ಪಾಡ್ ನೀನು ಬಾಪ, ನೀನು ನಿಮ್ಮ ಹುಡುಗನ್ ಕರ್ಕೊಂಡು ಅವ್ನ ಒಳಗಡೆ ಕೂತಿರ್ಲಿ ಹುಡುಗ, ತಲೆ ಕೆಡ್ಸ್ಕೊಂಬೇಡ.
ಹಾಂ,
ನಾನು ನಿನ್ಗೆ ಯಾಕೆ ನಿನ್ನ ನನ್ನ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ, ನೀನು ಸೀದಾ ನಡಿ, ನೀನು ಅಲ್ಲಿ ನಿಂತ್ಕೊಂಬೇಡ. ನಿಮ್ಮ ಹುಡುಗನ್ ಕರ್ಕೊಂಡು ಹೋಗಿ, ಬಿಟ್ಟಾರನ್ ಕರ್ಕೊಂಡು ಹೋಗು.
ಸರಿ ಸರ್, ಆಯಿತು.
ನೀ ಕರ್ಕೊಂಡು ಸ್ಟೇಷನ್ಗೆ ಬಾ, ನಾನು ಹಂಗೆ ಬರ್ತಾ ಇದ್ದೀನಿ ಮೈಸೂರು ರೋಡಿಂದ.
ಹಾಂ.
ಕರ್ಕೊ, ಅವ್ರು ಏನಾರ ಮಾಡ್ಕೊಳ್ಳಿ, ನೀನು ತಲೆ ಕೆಡ್ಸ್ಕೊಂಬೇಡ. ನಿಮ್ಮ ಹುಡುಗನ ಒಳಗಡೆ ಕುಣ್ಸ್ಕೊಂಡಿದ್ದಾನ, ಸುಟ್ಟ ಹಾಕ್ತಾರ, ಸುಟ್ಟ ಹಾಕ್ಲೆ, ನೀನು ಬಾ.
ಹಾಂ, ಹ್ಞೂ ಸರಿ ಸರ್, ಆಯ್ತು.
ನೀನು ಬಾ ಇವಾಗ ಬಾ, ನೀನು ಸ್ಟೇಷನ್ ಹತ್ರ ಬಾ.
ಹ್ಞೂ
ಹಲೋ,
ಸರ್, ಇಲ್ಲಿಗೆ ಬಂದ್ಬಿಡಿ ಸರ್ ನೀವು. ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವ್ರೆ ಮಕ್ಳು ಇವರು.
ಇವಾಗ ನೀನು ನಡ್ಕೊಂಡೆ ಬಾಪ ಅಲ್ಲಿ ಡೌನ್ಗೆ ನಡ್ಕೊಂಡು ನೀನು ಎತ್ಕೊಂಡ್ ಬಾರ, ತಲೆ ಕೆಡ್ಸ್ಕೊಂಬೇಡ. ಗಾಡಿ ಕೊಡ್ಲಿಲ್ವಾ, ನಡ್ಕೊಂಡು ಹೋಗ್ತೀನಿ ಸ್ಟೇಷನ್ ಬರಕ್ಕೆ ಹೇಳಿದ್ದಾರೆ, ಸ್ಟೇಷನ್ ಹತ್ರ ಇದ್ದಾರೆ rajugowda ಅಂತ ಹೇಳು.
ಅಲ್ಲ, ಏಳು ಇವರು ಕಲ್ತಲ್ಲ, rajugowda ಇಲ್ಲೇ ಬರ್ಕೊಳ್ಳು, ಬೆಂಕಿ ಹಚ್ತೀನಿ ಅಂತ ಪೆಟ್ರೋಲ್ ತರ್ತು ಕಲ್ತವನ ಅವ್ನು ಯಾರು?
ನೀವೇನಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಂಬೇಡ ನೀನು. ಬೆಂಕಿ ಹಾಕ್ಬಿಡ್ಲಿ ಬಿಡು.
ಡಬಲ್ ಸ್ಟಾರ್ ಡಬಲ್ ಸ್ಟಾರ್ ಕಲ್ತಿರ್ತಾರೆ, ಬಿಡ್ತೀಯೋ ಇಲ್ಲ ನೀನು?
ಯೋ ಕಬ್ಬಣ ಸುಟ್ಟೋಗಲ್ಲ ಬಿಡ, ಬಟ್ಟೆ ಹೋಯ್ತೆ, ತಲೆ ಕೆಡ್ಸ್ಕೊತೀಯ ಬಿಡಪ್ಪ. ನಿನಗೇನು ಹೊಸ ಬಟ್ಟೆ ಬರ್ತದೆ ಬಿಡ, ಯಾಕೆ ಹಾಕೊಳ್ಳಿ ಬೆಂಕಿ, ನೀನು ತಲೆ ಕೆಡ್ಸ್ಕೊಂಡು ಬಾಪ ನೀನು.
ಹಾಂ,
ನಾವು ಅವ್ರ ಜಾಗ, ನಾವು ಅಭಿಮಾನ್ ಸ್ಟುಡಿಯೋ ಮುಂದೆ ಹಾಕಿಲ್ಲ, ಅವ್ರ ಜಾಗದಲ್ಲಿ ಹಾಕಿಲ್ಲ, ನಾವು ಫಾರೆಸ್ಟ್ ಜಾಗದಲ್ಲಿ BBMP ಜಾಗದಲ್ಲಿ ಹಾಕಿದ್ದೀವಿ, BBMP permission ತಗೊಂಡಿದ್ದೀವಿ, ಹಾಕಿದ್ದೀವಿ.
ಏಳು.
ಅವ್ರು ಏನಾರ ಮಾಡ್ಕೊಳ್ಳಿ, ಸುಟ್ಕೊಳ್ಳಿ, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ? ಪೊಲೀಸ್ನವರು ಸ್ಕೂಟರ್ ಕೀ ಇಸ್ಕೊಂಡಿದಾರ, ಈಸ್ಕೊಳ್ಳಿ, ಸಂತೋಷ. ನಾನು ACP ಅವ್ರ ಹತ್ರ ಮಾತಾಡಿದೆ, ನಮ್ಮ ಪೊಲೀಸ್ನವರೆಲ್ಲ BBMP ಅವರು ಅಂದರು. ಆಯ್ತು, BBMP ಅವ್ರು ಬೆಂಕಿ ಹಾಕ್ತಾರ, ಹಾಕೊಳ್ಳಿ, ಗಾಡಿ ಕಿತ್ಕೋತಾರ, ಹಾಕೊಳ್ಳಿ, ತಲೆ ಯಾಕೆ ಕೆಡ್ಸ್ಕೊತೀಯ?
ಹ್ಞೂ ಹ್ಞೂ ಇವನು ಪೆಟ್ರೋಲ್ ಸರ್.
ಯಾವುದೇ ಕಾನೂನಲ್ಲಿ ಈಗ ಹಾಕಿದ್ರೆ, ನಾವು ಹಾಕಿದ್ರೆ ಅವ್ರು ಬಿಚ್ಕೊಂಡೋಗಿ ಸೀಜ್ ಮಾಡಿ ಮಡಿಕೊಬೇಕು, ಸುಟ್ಟಾಕೋ ಹಕ್ಕು ಯಾರಿಗೂ ಇಲ್ಲ.
ಹ್ಞೂ
ನೀವು ಯಾಕೆ ತಲೆ ಕೆಡ್ಸ್ಕೊತೀಯ?
ಹಾಂ
ಸರಿನಾ? ನೀ ಯಾಕೆ ತಲೆ ಕೆಡ್ಸ್ಕೊತೀಯ? ಅದ್ರ ಬಗ್ಗೆ ಕಾನೂನು ಐತೆ, ಇದೈತೆ, ವ್ಯವಹಾರ ಐತೆ. ನಾವು ಹಾಕೊಂಡಿದ್ದೀವಿ BBMP ಜಾಗ, BBMP ಬಿಚ್ಕೊಂಡು ಹೋಗಿ ಬಿಡು, ತಲೆ ಕೆಡ್ಸ್ಕೊತೀನಿ. ನಾನು ಬಿಡ್ಸ್ಕೊಡ್ತೀನಿ ನಿನಗೆ, ನಾನು ಬಿಡ್ಸ್ಕೊಡ್ತೀನಿ.
ಹ್ಞೂ
ನೀನು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀಯ? ಸ್ಕೂಟರ್ ಇಸ್ಕೊಂಡಿದಾರ, ಈಸ್ಕೊಳ್ಳಿ ಬಿಡು.
ಸರಿ ಸರ್, ಆಯ್ತು.
ಹೋಗಿ ನೀನು ಪಾ, ನೀನು ಹೋಗು.
ಇಲ್ಲಿಗೆ ಬಾ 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 ಅಂತ ಕೂತವನೆ, ನೀವು ಅವ್ರನ್ನೇ ಕರೀರಿ.
ಎಲ್ಲಿಗೆ ಬಾ, ಎಲ್ಲಿಗೆ ಬರ್ಬೇಕು ನೀನು?
ನೀವು ಇಲ್ಲ, ನೀವೇ ಬರ್ಬೇಕಂತ ಇಲ್ಲಿಗೆ.
ಏ ನಾನು ಯಾಕೆ ನನ್ನ ದಿನಸಿ ಐಟಮ್ಮು ಎಲ್ಲ ತಗೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಕಣಯ್ಯ ನಾನು. ACP ಅವ್ರ ಹತ್ರ ಮಾತಾಡಿದ್ದೀನಿ, ನಾನು ಮಾತಾಡ್ತೀನಿ ಗೌಡ್ರೆ ಅಂತ ಅವ್ರು ಹೇಳಿದ್ದಾರೆ.
ಹೌದು ಸರ್. ಹ್ಞೂ
ನೀನು ಹೋಗು, ನಿನ್ನ ಪಾ ನೀನು ಮನೆಗೆ ಹೋಗು, ಇಲ್ಲ ಸ್ಟೇಷನ್ ಹತ್ರ ಬಾ, ನಾನು ಅಲ್ಲಿ ಸಾಹೇಬ್ರು ಇದ್ದಾರೆ, ನಾನು ನನ್ನ ಹತ್ರ ಮಾತಾಡ್ತೀನಿ. ಇಲ್ಲ ಮನೆಗೆ ಹೋಗಿ, ನಿಮ್ಮ ಪಾ ನಿಮ್ಮ ಮನೆಗೆ ಹೋಗು. ಅವ್ರು ಏನೋ ಸುಟ್ಟ ಹಾಕೊಳ್ಳಿ, ಬಿಚ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ.
ಸಾವಿನ ಇದೆಯಾ ಹಾಗಾರೆ?
ಹಾಂ, ಹಲೋ.
ಹಾಂ, ನಿನ್ನ ಪಾಡ್ ನೀನು ಹೋಗ್ರಪ್ಪ, ನೀವು ನಿಮ್ಮ ಪಾಡ್ ನೀವು ಹೋಗ್ರಿ.
ಸರ್, ಇಲ್ಲ ನಮ್ಮ ಹುಡುಗನ ಬಿಚ್ಚೆ ಇಲ್ಲ ಅನ್ಕೊಂಡು ಇದು ಮಾಡ್ತೀವಿ ಅನ್ಕೊಂಡು ಲಾಠಿಲಿ ಹೊಡಿಕ್ ಬಂದಿದ್ರು. ದಯವಿಟ್ಟು ಹೇಳ್ತೀನಿ, ಇಲ್ಲಿಗೆ ಬಂದ್ಬಿಡಿ. ನಮ್ಮ ಹುಡುಗ ಮ್ಯಾಕ್ ಹತ್ಬಿಟ್ಟ ಅಲ್ಲೇ.
ಏನ?
ಇಲ್ಲಿಗೆ ಬಂದ್ಬಿಡಿ ಸರ್ ನೀವೇನೆ.
ಏ, ನೀನು ಬಾಪ, ಸ್ಟೇಷನ್ಗೆ ಬಾಪ. ನಿಮ್ಮ ಹುಡುಗ ನಿನ್ ಬಿಚ್ಚಬೇಡ ಅಂತ ಹೇಳ ಅವನ್ನ. ಅಲ್ಲ ಒಬ್ಬ.
ಅವ್ನು ಇಲ್ಲ ಸರ್, ಅವ್ನು ಆಗಲೇ ಸ್ಟಾರ್ಟ್ ಮಾಡ್ಬಿಟ್ಟ. ಅವ್ನು ಪೊಲೀಸ್ನವ್ರು ಏನು ಇಲ್ಲೇ ಪಕ್ಕದಲ್ಲೇ ನಿಂತವ್ನು, ಬಿಚ್ಚ ಗಂಟು ಇದು ಮಾಡಬೇಡ ಅನ್ಕೊಂಡು ಪೊಲೀಸ್ನವ್ರ ಜೊತೆಲೆ ಪಕ್ಕದಲ್ಲೇ ನಿಂತವ್ರೆ.
ಏ, ನಿಂತಿರ್ಲಿ ಅಪ್ಪ, ಬಿಚ್ಚಬೇಡ ಅಂತ ಹೇಳಯ್ಯ ನೀನು. ನಾ ಬರ್ತೀನಪ್ಪ.
ಹತ್ತು ಅವರು ಮೇಲ್ ಅಲ್ಲ ಸರ್,
ನಾ rajugowdaರು ಬರ್ತಾ, ಆಯ್ತು, rajugowdaರು ಬರ್ತಾ ಇದ್ದಾರೆ, ಬಿಚ್ಚಬೇಡಿ ಅಂತೇಳಿ.
ಅದಕ್ಕೆ ಇಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ತಾ ಇರೋದು ನಾನು ಪ್ಲೀಸ್.
ಸರಿ, ಹೇಳು ಹೇಳವ್ರಿಗೆ, rajugowdaರು ಬರ್ತಾ ಇದ್ದಾರೆ, ಬಿಚ್ಚಬೇಡಿ ಅಂತೇಳಿ.
ಹಾಂ.
ಹ್ಞೂ.
ಸರ್, ಡಿಸೆಂಬರ್ 30 ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಸ್ಮರಣೆ ಆಯಿತು. ಆದರೆ ಹಿಂದೆ ದಿವಸ ಡಿಸೆಂಬರ್ 29 ತಮ್ಮ ಟೆಂಟ್ ಹೌಸಿಂದ ಪೆಂಡಲ್ ಹಾಕ್ತೀರಾ, ಅಲ್ಲಿ ಏನಾಯಿತು ಸರ್, ಸ್ವಲ್ಪ ವಿವರಿಸ್ತೀರಾ?
ಅಂದ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಹಾಕಂಗಿಲ್ಲ, ಹಂಗೆ ಹಿಂಗೆ, ಇದಕ್ಕೆ ಇನ್ನೂ ಕೋರ್ಟಿಂದ ಇದಾಗಿಲ್ಲ.
ಹಾಂ ಹಾಂ
ಒಳಗಡೆ ಏನು ಆಗ್ತಲ್ವಲ್ಲ, ಹೊರಗಡೆ ತಾನೇ ನಮ್ಮ ಆಗ್ತಿರೋದು ಬಿಡಿ.
ಹಾಂ ಹಾಂ
ತಿರ್ಗಾ ರಾಜೇಗೌಡರು ಆರ್ಡ್ರ್ ಕೊಟ್ಟಿದ್ದಾರೆ, ರಾಜೇಗೌಡ್ರ ಹತ್ರ ಮಾತಾಡಿ ಅಂತಂದು. ಯಾರು ರಾಜೇಗೌಡ ಆದರೆ ನಮಗೇನು, ಯಾರು ಬಂದರು ಇದಿಲ್ಲ ಸರ್. ಆಯ್ತು ಇದು ಬಿಡಿ, ನಮ್ಮ ಫಾರೆಸ್ಟ್ ಜಾಗದಲ್ಲೇ ತಾನೇ ಆಗ್ತಾ ಇರೋದು, ಯಾವ ಫಾರೆಸ್ಟ್ ಆದರೂ ಏನಿದಿಲ್ಲ, ಇಲ್ಲಿ ಹಾಕಂಗೆ ಇಲ್ಲ ಅನ್ಕೊಂಡು ಮುತ್ತು ಇದು ಮಾಡಿದ್ರು. ಏನೋ ಹಾಕಂಗಿಲ್ಲ ಹಂಗೆ ಹಿಂಗೆ ಅಂದ್ರೆ ಸರ್ ಆಯ್ತು ತೆಗಿತೀನಿ ಬಿಡಿ ಅಂತಂದು ಹಾಕ್ಬಿಟ್ಟು ತಿರ್ಗಾ ರಾಜೇಗೌಡರು ಇದ್ದಾಗಲೂ ಹಾಕು ಗಂಟೆ ಸುಮ್ಗಿದ್ರು. ರಾಜೇಗೌಡರು ಹೋದ್ಮೇಲೆ ಬಂದ್ಬಿಟ್ಟು ಪೊಲೀಸ್ನವರೆಲ್ಲ ಅವರು ಇವ್ರು ಅನ್ಕೊಂಡು ಕರೆಸ್ಬಿಟ್ಟು ನಮ್ಮ ಜೊತೆ ಜಗಳ ಆಡ್ಕೊಂಡು ಯಾರೋ ಕಿರಣ್ ಕುಮಾರ್ ಅಂದ್ಬಿಟ್ಟು ಬಂದು ಅವ್ನ ಬಾಯಿಗೆಲ್ಲ ಬಂದು ಇದು ಮಾಡ್ಬಿಟ್ಟು ತಿರ್ಗಾ ಅಂಗಡಿ ಹತ್ರ ಎಲ್ಲ ಹುಡುಕೊಂಡ್ ಬಂದಿದ್ದಂತೆ. ನಿಮ್ಮ ಅಂಗಡಿ ಏನಕ್ಕೆ ಇಲ್ಲೇ ಇಲ್ಲೇ ಏನಕ್ಕೆ ಅಡ್ರೆಸ್ ಚೇಂಜ್ ಕೊಟ್ಟು, ಅಂಗಡಿ ಏನಕ್ಕೆ ಅಡ್ರೆಸ್ ಚೇಂಜ್ ಕೊಟ್ಟಿದ್ದವು, ನಮ್ಮ ಬ್ಯಾನರ್ ಚೇಂಜ್ ಮಾಡಿ ಇದು ಮಾಡಿದ್ದೀವಿ ಅಂತ ನಾನು ಫೋನ್ ಮಾಡಿ ಅವ್ನಿಗೆ ಅದೇ ಹೇಳಿದ್ದೀನಿ. ಅವ್ನು ಫೋನ್ ಮಾಡಿದಾಗ ಅಂಗಡಿ ಹತ್ರ ಹುಡುಕ ಬಂದಿದ್ದಂತೆ, ನಾನು ಬ್ಯಾನರ್ ಚೇಂಜ್ ಮಾಡಿ ಇದು ಮಾಡಿದ್ದೀವಿ ಅಂತ ಹೇಳಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಅದೇ ಬ್ಯಾನರ್ ಇತ್ತು ಅಂತ ನಮ್ ಚೇಂಜ್ ಮಾಡಿ ಹೇಳಿದ್ದೀವಿ ಅಂತ ಇದು ಮಾಡಿದ್ದೀವಿ. ಅದಕ್ಕೆ ಇವಾಗ ಸರಿ ಇವಾಗ ತೆಗಿಬೇಕು, ಪೊಲೀಸ್ನವ್ರು ಬಂದವ್ರೆ ಹಂಗೆ ಹಿಂಗೆ ಅಂದ್ರೆ ಸರಿ ಆಯ್ತು ಬರ್ಲಿ ಬಿಡಿ, ನಾನು ಈಗ ತೆಗಿಯಕ್ಕಾಗಲ್ಲ, ರಾಜೇಗೌಡ್ರ ಜೊತೆ ಮಾತಾಡ್ತೀವಿ ಅಂದಾಗ ರಾಜೇಗೌಡರು ಯಾರಾದ್ರೆ ನಮ್ಗೇನಿಲ್ಲ, ಇವಾಗ ತೆಗಿಲೇಬೇಕು, ಇಲ್ಲ ಬೆಂಕಿ ಗಿಂಕಿ ಹಾಕ್ತೀನಿ ಅಂತಂದ್ರು ಇದು ಮಾಡಿದ್ದಾರೆ.
ಓ, ಮತ್ತೆ ತಮ್ಮ ಹುಡುಗರ್ನು ಹಿಡ್ಕೊಂಡಿದ್ರಂತೆ,
ಹಿಡ್ಕೊಂಡು ಗೇಟ್ ಹತ್ರ ಎಲ್ಲ ಕರ್ಕೊಂಡು ಹೋಗಿದ್ರು. ತಿರ್ಗಿ ಗಾಡಿ ಕೀನು ಇಸ್ಕೊಂಡಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ.
ಪೊಲೀಸ್ ಅವ್ರು ಬಂದಿದ್ರಂತೆ.
ಹೌದು ಸರ್, ಡಬಲ್ ಸ್ಟಾರ್ ಒಬ್ರು ಇದ್ರು, ಕ್ರೇಮ್ ಅವ್ರು ಒಬ್ರು ಇದ್ರು, ತಿರ್ಗಾ ಟೂ ವೀಲರ್ ಎಲ್ಲ ಯಾರೋ ಒಬ್ರು ಇದ್ರು.
ತಮಗೆ ಇನ್ನೇನಾದರೂ ನಿಂದಿಸದ್ ನಾವು?
ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ದಾರೆ, ನನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ದಾರೆ.
ಹಾಂ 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 ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಯೋಗೇಶ್ ಅಂತ,
ಹಾಂ, ನಿಮ್ಮ ಟೆಂಟ್ ಹೌಸ್ ಹೆಸರು ಸರ್?
ಪಟಾಲ್ದಮ್ಮ ಟೆಂಟ್ ಹೌಸ್ ಅಂತ.
Thank you.